ತಮ್ಮ ತಂಡದ ಲೀಡರ್ ಸಂಗೀತ ವಿರುದ್ಧವೇ ತಿರುಗಿಬಿದ್ದ ಮೈಕಲ್, ಕಣ್ಣೀರಿಟ್ಟ ಚಾರ್ಲಿ ಬೆಡಗಿ. ಏನ್ ಹೇಳಿದ್ರು ಮೈಕಲ್ ನೋಡೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋವನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸಮಸ್ಯೆಗಳು ಪರಿಹಾರ ಆಗಬಹುದು ಎಂದು ಸಂಗೀತ ಭಾವಿಸಿದಂತೆ ಇತ್ತು. ಆದರೆ ಪರಿಸ್ಥಿತಿ ಹಾಗಿಲ್ಲ. ಸಂಗೀತ ವಿರುದ್ಧ ಮೈಕಲ್ ತಿರುಗಿ ಬಿದ್ದಿದ್ದಾರೆ. ಪರಿಸ್ಥಿತಿ ಹೇಗೆ ಆಗಬಹುದು ಎಂಬುದು ವಿನಯ್ ಅವರು ಮೊದಲೇ ಊಹಿಸಿದರು. ಬಿಗ್ ಬಾಸ್ನಲ್ಲಿ ಸಂಗೀತ ಶೃಂಗೇರಿ ಪದೇ ಪದೇ ಎಲ್ಲರ ಟೀಕೆಗೆ ಗುರಿಯಾಗುತ್ತಿದ್ದಾರೆ. ಸಂಗೀತ ಕಂಡ್ರೆ ಮೈಕಲ್ಗೆ ಸ್ವಲ್ಪವೂ ಇಷ್ಟವಿಲ್ಲ. ಸದಾ ಒಂದಿಲ್ಲೊಂದು ವಿಚಾರಕ್ಕೆ ಇಬ್ಬರು ಜಗಳ ಆಡುತ್ತಲೇ ಇರುತ್ತಾರೆ. ಈಗ ಸಂಗೀತ ಶೃಂಗೇರಿ ಹಾಗೂ ಮೈಕಲ್ ಒಂದೇ ತಂಡದಲ್ಲಿದ್ದಾರೆ. ಎಲ್ಲ ಸಮಸ್ಯೆಗಳು ಪರಿಹಾರ ಆಗಬಹುದು ಎಂದು ಸಂಗೀತ ಭಾವಿಸಿದಂತೆ ಇತ್ತು. ಆದರೆ ಪರಿಸ್ಥಿತಿ ಹಾಗಿಲ್ಲ. ಸಂಗೀತ ವಿರುದ್ಧ ಮೈಕಲ್ ತಿರುಗಿ ಬಿದ್ದಿದ್ದಾರೆ. ಪರಿಸ್ಥಿತಿ ಹೀಗೆ ಆಗಬಹುದು ಎಂಬುದು ವಿನಯ್ ಅವರು ಕೂಡ ಮೊದಲೇ ಊಹಿಸಿದರು ವೀಕ್ಷಕರೇ. ಆದರೆ ಈ ರೀತಿಯಾಗಿರುವುದು ನಿಜಕ್ಕೂ ಒಂದು ರೀತಿಯ ಬೇಜಾರು ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಒಬ್ಬ ತಂಡದ ನಾಯಕತ್ವವನ್ನು ವಹಿಸಿಕೊಂಡಂತಹ ಸಂಗೀತ ಅವರಿಗೆ ಇದೀಗ ಒಂದು ಅಮೌಂಟ್ ಅನ್ನ ಖರೀದಿಸಿ ತಮ್ಮ ತಂಡಕ್ಕೆ ಒಂದು ತಂಡದ ಸದಸ್ಯರನ್ನ ಖರೀದಿ ಮಾಡಿಕೊಳ್ಳುವ ಒಂದು ಟಾಸ್ಕ್ ಇತ್ತು. ಆದರೆ ಇದರಲ್ಲಿ ಮೈಕಲ್ ಅವರು ನನಗೆ ಅಮೌಂಟ್ ಕೊಡ್ಲಿಕ್ಕೆ ಒಂದು ಹಿಂದೆ ಮುಂದೆ ನೋಡ್ತಾರೆ, ಒಂದು ಯೋಚನೆ ಮಾಡ್ತಾರೆ, ಇವರ ಮನಸ್ಥಿತಿ ಸರಿ ಇಲ್ಲ ಎಂಬುದನ್ನ ಈ ಮಾತನ್ನ ವಿನಯ್ ಅವರು ಹೇಳ್ತಾರೆ. ಇದಕ್ಕೆ ಪ್ರತಿವಾದ ಕೊಟ್ಟಂತ ಸಂಗೀತ ಎರಡು ರೀತಿಯ ಇಬ್ಬರ ಮಾತುಕತೆಯಲ್ಲಿ ಜೋರಾಗಿದ್ದು ಇಬ್ಬರು ಜಗಳ ಆಡುವ ರೀತಿಯಲ್ಲಿ ಹೆಚ್ಚಿತ್ತು. ಇವರಿಬ್ಬರ ಜಗಳಕ್ಕೆ ತಾರಕಕ್ಕೆ ಏರಿದ್ದು ಮೈಕಲ್ ಅವರು ಒಂದೊಂದು ಮಾತಿನಲ್ಲಿ ಕೂಡ ಒಂದೊಂದು ಯೋಚನೆ ಮಾಡಿ ಕೂಡ ಮಾತಾಡ್ತಾ ಇದ್ರು. ಇದೀಗ ಮತ್ತೊಮ್ಮೆ ಅವರು ಟೀಕೆಗೆ ಗುರಿಯಾಗಿದ್ರ ಸಂಗೀತ, ಇವರು ನಿಜಕ್ಕೂ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಎಂಬುದು ಇಲ್ಲಿ ಒಂದು ಯಕ್ಷ ಪ್ರಶ್ನೆ ಆಗಿದೆ ವೀಕ್ಷಕರೇ. ಆದರೆ ಇದು ಒಂದು ಅಮೌಂಟ್ ಅನ್ನ ಖರೀದಿ ಮಾಡಿಕೊಂಡು ಸ್ಪರ್ಧಿಗಳನ್ನ ಖರೀದಿಸಿಕೊಳ್ಬೇಕು ಅಂತ. ಆದರೆ ಮೈಕಲ್ ಅವರು ನನಗೆ ಕಡಿಮೆ ಕೊಟ್ಟಿದ್ದಾರೆ ಎಂದು ತಮ್ಮ ತಂಡದ ಲೀಡರ್ ಸಂಗೀತ ವಿರುದ್ಧವೇ ಒಂದು ಜಗಳಕ್ಕೆ ಕಾದಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರೇ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.